ಹಾಯ್ ಎಲ್ಲೋ ನಮಸ್ತೆ, welcome to MP Vihaan YouTube channel. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಸೊ ಫ್ಯಾಮಿಲಿ ಎಲ್ಲನೂ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಕುಣಿಗಲ್ಗೆ ಹೊರಟಿದ್ವಿ. ಸೊ ಹಾಗಾಗಿ ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವನಿಗೆ ಗ್ರಹಗತಿ ಸಂದಾಗಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪಾಗಿ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಹಾಗೆ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಫುಲ್ಲು ಒಂದು ಹಲಸಿನ ಮರದಲ್ಲಿ ಸಿಕ್ಕಾಪಟ್ಟೆ ಹಲಸಿನ ಹಣ್ಣಿತ್ತು.
ಇನ್ನ ಹಣ್ಣಾಗಿಲ್ಲ ಅವೆಲ್ಲ ಇನ್ನ.
ನೋಡಿ ಕಿತ್ಕೊಳ್ಳೋಣ ಅಂದರೆ ಯಾರಾದ್ರು ಬಂದು ಹೊಡೆದ್ಬಿಟ್ರೆ ಅದಕ್ಕೆ ಬೇಡ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನ ಹತ್ರ ತೊಗೊಳೋಣ ಅಂತ ಸುಮ್ಮನೆ ಆದ್ವಿ.
ಕಿತ್ಕೊಂಡೋಗಿ ಮಾರೋಣ. ಅಲ್ಲ, ಅಲ್ಲಿ ಮಾರ್ತೀನಿ.
ಹಾಗೆ ದೇವಸ್ಥಾನಕ್ಕೆ ಹೋಗೋ ಇದರಲ್ಲಿ ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಕೂಡ ಮುಂದೆ ಕಾರಲ್ಲಿ ಹೋಗ್ತಾಯಿದ್ರು. ಅವ್ರನ್ನ ನಾವು ನೋಡಿದ್ವಿ. ಅವರು ಈಗ ನಮ್ಮನ್ನು ನೋಡಿ ಗಾಡಿನ ಸೈಡ್ಗೆ ಹಾಕಿದ್ರು. ಹಾಗೆ ಮಾತಾಡಿಕೊಂಡು ದೇವಸ್ಥಾನ ಹತ್ರ ಬಂದೇ ಬಿಟ್ವಿ. ಸೊ ಇಲ್ಲೆಲ್ಲ ಹಣ್ಣು ಕಾಯಿ ಎಲ್ಲ ಕೂಡ ಸಿಗುತ್ತೆ, ಅದನ್ನೆಲ್ಲ ತಗೋಬೇಕಿತ್ತು. ಬಟ್ ಆದರೆ ಗಾಡಿನ ಪಾರ್ಕ್ ಮಾಡಿ ಹಣ್ಣು ಕಾಯಿ ತೊಗೊಳೋಣ ಅಂತ ಪಾರ್ಕಿಂಗ್ ಹೋಗಿ, ಇದು ಊರೊಳಗಡೆ ಹಾಗೆ ಒಂದು ಕೆರೆ ಇತ್ತು. ಸೊ ಹಾಗಾಗಿ ಆ ಕೆರೆಯಲ್ಲೆಲ್ಲ ನೋಡ್ಕೊಂಬರೋಣ ಅಂತ ಬಂದ್ವಿ.
ಏ, ಯಾಕೋ ಅದ್ ಮೀನ್ ಹಿಡಿತಿರೋದು?
ನನ್ನ ಹಸ್ಬೆಂಡ್ ಆಳ ಎಷ್ಟಿದೆ ಅಂತ ನೋಡ್ತಾ ಇದ್ದಾರೆ. ಆ ಕೆರೆಲ್ಲ ನೋಡಿಕೊಂಡು ದೇವಸ್ಥಾನ ಹತ್ರ ಬಂದು ಹಣ್ಣು ಕಾಯೆಲ್ಲ ತಗೊಂಡು ನಿಂತಿದ್ವಿ. ಸೊ ಹಾಗಾಗಿ ಅವರು ಕಡ್ಡಿ ಕರ್ಪೂರ ಹಚ್ಚುತ್ತಾ ಇದ್ದಾರೆ ನಮ್ಮ ಬಾಬಾ ಮತ್ತು ಅಕ್ಕ.
ಅಡ್ಡ ನೀನೇ ನಿನ್ಕ ಫುಲ್ ಕ್ಯಾಮ್ರಾ ನೀನೇ ಬರ್ತಾ ಇದೆಯಾ ಅಲ್ಲಿ?
ನಾನೇ.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಂದಕ್ಕೆ ಹಂಗ ಅಡ್ಡ ಮಾಡು. ನನ್ ಬಿಡು, ಇದು ಅಡ್ಡ ಬರಲ್ಲ, ಇಬ್ರು ಬರಲ್ಲ ಚಿನ್ನಮ್ಮ, ಅಡ್ಡ ಮಾಡು.
ಹ್ಮ್ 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 ಅಷ್ಟೇ ಪೂಜೆ ಮಾಡಿದ್ರ ಅಲ್ಲಿ?
ಅಕ್ಕ, ಹಾಯ್ ಮಾಡಕ್ಕ ಒಂದು.
ದೇವಸ್ಥಾನಕ್ಕೆ ಹಣ್ಣು ಕಾಯಿ ತೊಗೊಂಡ್ವಿ. ಸೊ ಕಾಯಿನ ಇಲ್ಲೇ ಉಳ್ಕೊಂಡು ಪೂಜೆಗೆ ತೊಗೊಂಡೋಗ್ಬೇಕಾಗಿತ್ತು. ತುಂಬ ಜನನೇ ಬಂದಿದ್ದರು. ಇಲ್ಲಿ ಮಾವಿನಕಾಯಿ ಕೇಳೋಣ ಅಂದ್ಬಿಟ್ಟು ಬಂದ್ವಿ. ಯಾರು ಇದ್ದಾರೆ ಅಂತ ಅನ್ನೋಷ್ಟೊತ್ತಿಗೆ ಬಂತು ಒಂದು ನಾಯಿ ಎಂಟ್ರಿ ಕೊಟ್ಟು ಭಯನೇ ಬಿದ್ದುಬಿಟ್ರು ನಮ್ಮ ಹಸ್ಬೆಂಡು.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಪೂಜೆ ಎಲ್ಲ ಆಯಿತು, ಬಂದಿದ್ದ ಕೆಲಸನೂ ಕೂಡ ಆಯಿತು. ಫ್ಯಾಮಿಲಿ ಎಲ್ಲ ಫುಲ್ ಖುಷಿಯಿಂದ ಮನೆ ಕಡೆ ಹಾಗೆ ಹೊರಟ್ವಿ. ಏನು ಗುರು ಮಳೆ ಇದು, ನೆಲಮಂಗ್ಲ ಹತ್ತತ್ರ ಬರೋ ಟೈಮಲ್ಲಿ ಫುಲ್ ಮಳೆ.
ಸುಮ್ಮನೆ ಇರ್ಬೇಕು, ತೀಟೆ ಮಾಡಿದ್ರೆ.
ಇನ್ನೇನು ಮನೆ ಹತ್ತತ್ರ ಹೋಗೋ ಟೈಮಲ್ಲಿ ನಿಲ್ಲುತ್ತೆ ಅಂದ್ಕೊಂಡ್ರು ನಿಲ್ಲೇ ಇಲ್ಲ. ಸರಿ ಆಯಿತು, ಫ್ಯಾಮಿಲಿಗೆಲ್ಲ ತುಂಬ ಲೇಟಾಗಿತ್ತು. ನಮ್ಮ ಮನೆಗೆ ಡ್ರಾಪ್ ಮಾಡಿ ಎಲ್ಲರೂ ಹೊರಟರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಫಾಲೋ.